Hello friends, welcome to Bharati's Hobby. ಸ್ನೇಹಿತರೆ, ಅಲೋವೆರಾವನ್ನು ನಾನು ಸುಮಾರು ಇಪ್ಪತ್ತು ವರ್ಷಗಳಿಂದ ಬೆಳೆಸಿ ಉಪಯೋಗಿಸ್ತಾ ಬಂದಿದ್ದೇನೆ. ಇದರಿಂದ ಎಲ್ಲೋ ಸ್ಯಾಪನ್ನು ತೆಗೆದು ಅದರ ಜೆಲ್ಲನ್ನು ನಾನು ಆಹಾರಕ್ಕಾಗಿ ಮತ್ತು ಸೌಂದರ್ಯಕ್ಕಾಗಿಯೂ ಕೂಡ ಉಪಯೋಗಿಸ್ತಾ ಬಂದಿದ್ದೇನೆ. ತುಂಬ ಜನರು ಹೇಳ್ತಾರೆ ಇದು ನನಗಾಗೋಲ್ಲ, ಇದು ಕಹಿ, ಹಾಗೆ ಮುಖಕ್ಕೆ ಹಚ್ಚಿದರೆ ಇರಿಟೇಷನ್ ಆಗುತ್ತೆ ಅಂತ. ಆದ್ದರಿಂದ ಅದರ ಜೆಲ್ಲನ್ನು ಹೇಗೆ ತೆಗೆದು ಸೇಫಾಗಿ ಅದನ್ನು ಉಪಯೋಗಿಸಬೇಕು ಎನ್ನುವುದನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೇನೆ. ನೋಡಿ ಫ್ರೆಂಡ್ಸ್, ಪೂರ್ತಿಯಾಗಿ ಇದರ ಎಲೆಯನ್ನು ಕೀಳುವುದರ ಬದಲು ಈ ರೀತಿಯಾಗಿ ಕಟ್ ಮಾಡೋದು ಒಳ್ಳೆಯದು. ಕಟ್ ಮಾಡಿದ ತಕ್ಷಣ ನೋಡಿ ಈ ರೀತಿ ಕೆಳಮುಖವಾಗಿ ಬಗ್ಗಿಸಿ ಇಡಬೇಕು. ನೋಡಿ ಸ್ನೇಹಿತರೆ, ಈಗ ಯೆಲ್ಲೋ ಸ್ಯಾಪ್ ಇಳಿತಾ ಇದೆ. ಇದನ್ನು ಎಲೋಯಿನ್ ಅಂತ ಕರೀತಾರೆ. ಇದೇ ಸ್ಕಿನ್ ಇರಿಟೇಷನ್ಗೆ ಕಾರಣವಾಗುತ್ತೆ, ಹಾಗೆ ಅಲರ್ಜಿಗೂ ಕೂಡ ಉಂಟಾಗ್ಬೋದು. ಕೆಲವರಲ್ಲಿ ತುಂಬ ವರ್ಸ್ಟ್ ಕೇಸಸ್ ಕೂಡ ಇದೆ. ಆದರೆ ನಾವು ಅಲೋವೆರಾವನ್ನು ಕೂದಲಿಗೆ ಉಪಯೋಗಿಸುವಾಗ, ಅಂದರೆ ಕೂದಲಿಗೆ ಅಪ್ಲೈ ಮಾಡುವಾಗ ಈ ಎಲೋಯಿನ್ ಇದ್ದರೆ ಒಳ್ಳೆಯದು ಅಂತ ಇತ್ತೀಚಿನ ಸಂಶೋಧನೆಗಳು ತಿಳಿಸುತ್ತಿವೆ. ಹಾಗೆ ಈ ಎಲೋಯಿನನ್ನು ಹಲವಾರು ಔಷಧಿಗಳ ತಯಾರಿಕೆಯಲ್ಲಿ ಉಪಯೋಗಿಸ್ತಾರೆ. ಹೆಚ್ಚಿನ ಸಂಶೋಧನೆಗಳು ಇದರಲ್ಲಿ ಈಗ ನಡೀತಾ ಇವೆ. ಸ್ನೇಹಿತರೆ, ನಾನು ಇದನ್ನು ಈಗ ಒಳಗೆ ತಂದು ಈ ರೀತಿ ಬಗ್ಗಿಸಿ ಇಟ್ಟಿದ್ದೇನೆ. ನೋಡಿ, ಸುಮಾರು ಅರ್ಧ ಗಂಟೆ ಇದನ್ನು ಹೀಗೆ ಇಡಬೇಕು. ನೆನ್ಪಿಟ್ಕೊಳ್ಳಿ, ಅಲೋವೆರಾವನ್ನು ಕಟ್ ಮಾಡಿದ ತಕ್ಷಣ ಉಪಯೋಗಿಸಲಿಕ್ಕೆ ಬರುವುದಿಲ್ಲ. ಆದ್ದರಿಂದ ಫ್ರೆಂಡ್ಸ್ ನೋಡಿ, ಅರ್ಧ ಗಂಟೆ ಮೊದಲೇ ಯೋಚಿಸಿ ಕಟ್ ಮಾಡಿ ಇಟ್ಕೊಳ್ಳಿ. ಸ್ನೇಹಿತರೆ, ನಾನು ಇದನ್ನು ಕಟ್ ಮಾಡಿ ಸುಮಾರು ಅರ್ಧ ಗಂಟೆ ಆಗಿದೆ. ಇದರ ಎಲ್ಲೋ ಸ್ಯಾಪು ಪೂರ್ತಿಯಾಗಿ ಪ್ಲೇಟ್ನಲ್ಲಿ ಇಳಿದಿದೆ. ಸೊ ನಾನೀಗ ಇದನ್ನು ಹೇಗೆ ಉಪಯೋಗಿಸ್ಬೇಕು, ಅಂದರೆ ಜೆಲ್ಲನ್ನು ಹೇಗೆ ತೆಗಿಬೇಕು ಅನ್ನೋದನ್ನು ನಿಮಗೀಗ ತೋರಿಸ್ತೇನೆ. ನೋಡಿ, ಇದು ಈಗ ಇದರ ಕಟ್ ಮಾಡಿದ ಪಾರ್ಟು. ಈ ಪಾರ್ಟನ್ನು ಮೊದಲು ನಾವು ಕಟ್ ಮಾಡಿ ತೆಗೆದು ಹಾಕೋಣ. ಈಗ ನೋಡಿ, ನಾನು ತರಕಾರಿ ಸಿಪ್ಪೆ ತೆಗೆಯುವ ಪೀಲರ್ ತೆಗೆದುಕೊಂಡಿದ್ದೇನೆ. ಈಗ ಅಲ್ಲಿ ಸೈಡ್ಸ್ನಲ್ಲಿರುವ ಎಲ್ಲ ಮುಳ್ಳುಗಳನ್ನು ಈಗ ಫಸ್ಟ್ ತೆಗೆದು ಹಾಕಬೇಕು. ಆನಂತರ ನೋಡಿ, ಎರಡು ಪಾರ್ಟ್ ಮಾಡಿ ಇಟ್ಕೊಳ್ತೇನೆ. ಈಗ ನಾನು ಒಂದೇ ಪಾರ್ಟಿನ ಸಿಪ್ಪೆಯನ್ನು ತೆಗೆದು ಅದರಿಂದ ಎಷ್ಟು ಜೆಲ್ ಸಿಗ್ತದಂತ ನಿಮಗೆ ತೋರಿಸ್ತೇನೆ. ನೋಡಿ, ಈಸಿಯಾಗಿ ಪೀಲರ್ನಲ್ಲಿ ಅಲೋವೆರಾದ ಔಟರ್ ಸ್ಕಿನ್ನನ್ನು ತೆಗೆದುಹಾಕ್ಬೋದು. ನೋಡಿ, ಈಗ ಒಂದು ಸೈಡ್ನ ಸಿಪ್ಪೆಯನ್ನಷ್ಟೇ ತೆಗಿಬೇಕು. ಈಗ ನೋಡಿ, ಒಂದು ಸ್ಪೂನನ್ನು ತೆಗೆದುಕೊಂಡು ಅದರ ಜೆಲ್ಲನ್ನು ಈ ರೀತಿಯಾಗಿ ತೆಗಿಬೇಕು. ಪ್ಯೂರ್ ಜೆಲ್ ಮಾತ್ರ ಬೌಲ್ನಲ್ಲಿ ಬೀಳ್ತಾ ಇದೆ.
ಈ ರೀತಿಯಾಗಿ ನಾವು ಮನೆಯಲ್ಲೇ ನೋಡಿ ಅಲೋವೆರಾ ಜೆಲ್ಲನ್ನು ತೆಗೆದಿಟ್ಕೊಳ್ಬೋದು. ನೋಡಿ, ಹಾಫ್ ಎಲೆಯಿಂದ ಅರ್ಧ ಕಪ್ನಷ್ಟು ಜೆಲ್ ಸಿಕ್ಕಿದೆ. ನೋಡಿ, ಇದು ತುಂಬ ಪ್ಯೂರಾದ ಜೆಲ್. ಫ್ರೆಂಡ್ಸ್, ಇದರ ಈ ಜೆಲ್ಲನ್ನು ಪ್ರತಿದಿನ ಎರಡು ಸ್ಪೂನ್ ಕುಡಿತಾ ಬರೋದ್ರಿಂದ ಜೀರ್ಣಕ್ರಿಯೆ ಸುಧಾರಣೆ ಆಗುವುದು, ಎಸಿಡಿಟಿ ಸಮಸ್ಯೆ ಪರಿಹಾರ ಆಗುವುದು. ಇದು ದೇಹವನ್ನು ಒಳಗಿನಿಂದಲೇ ಶುದ್ಧೀಕರಿಸುವುದರಿಂದ ಚರ್ಮವು ಕಾಂತಿಯುಕ್ತವಾಗುವುದು. ವೂಂಡ್ ಹೀಲ್ ಪ್ರಾಪರ್ಟಿ ಇದರಲ್ಲಿರುವುದರಿಂದ ಗಾಯಗಳಿಗೆ ಇದನ್ನು ಹಚ್ಚಬಹುದು. ಹಾಗೆಯೇ ಡೆಂಟಲ್ ಪ್ಲೇಕ್ಗಳನ್ನು ನಿವಾರಿಸಲು ಒಂದು ಸ್ಪೂನು ಬಾಯಲ್ಲಿ ಹಾಕ್ಕೊಂಡು ಬಾಯಿ ಮುಕ್ಕಳಿಸ್ಬೋದು. ಇದರಿಂದ ಅಲ್ಸರ್ ಕೂಡ ಗುಣವಾಗುವುದು. ಮಹಿಳೆಯರ ಗರ್ಭಕೋಶದ ಎಲ್ಲ ಸಮಸ್ಯೆಗಳಿಗೆ ಇದು ಉಪಯುಕ್ತ ಪರಿಹಾರವಾಗಿರುವುದರಿಂದ ಇದನ್ನು ಕುಮಾರಿ ಅಂತಲೇ ಕರೆಯಲಾಗಿದೆ. ಆಯುರ್ವೇದದಲ್ಲಿ ಪ್ರಸಿದ್ಧವಾಗಿರುವ ಕುಮಾರಿ ಆಸವವನ್ನು ನೀವಿಲ್ಲಿ ನೆನಪಿಸಿಕೊಳ್ಬಹುದು. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಈಗ ಅಲೋವೆರಾ ಗಿಡವನ್ನು ಬೆಳೆಸ್ತಾರೆ, ಆದರೆ ಅದನ್ನು ಉಪಯೋಗಿಸದೆ ಹಾಗೇ ಬಿಟ್ಟಿರ್ತಾರೆ. ಹಿಂದಿನ ಕಾಲದಲ್ಲಿ ಬರೀ ಭಾರತದಲ್ಲಿ ಅಷ್ಟೇ ಅಲ್ಲದೆ ಗ್ರೀಸ್, ಈಜಿಪ್ಟ್ನಲ್ಲೂ ಕೂಡ ಇದನ್ನು ರಾಣಿಯರು ಬಳಸ್ತಾ ಇದ್ರಂತೆ. ಸ್ನೇಹಿತರೆ, Miracle plant ಎಂದೇ ಹೆಸರಾಗಿರುವ ಈ ಲೋಳೆ ಸರವನ್ನು ನೀವು ಕೂಡ ನಿಮ್ಮ ಆಹಾರಕ್ಕಾಗಿ ಮತ್ತು ಸೌಂದರ್ಯಕ್ಕಾಗಿ ಉಪಯೋಗಿಸಿ.